ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel. So ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರು ಬಂದು ಬನಶಂಕರಿ, ಕೋಟೆನಾಯಕನಹಳ್ಳಿಯಲ್ಲಿ ಇರೋವಂಥ ಬನಶಂಕರಿ. ಸೊ ದೇವ್ರ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ, ತುಮಕೂರು ಹತ್ರ. ಸೊ ಹಾಗೆ ಹೋಗ್ತಾ ನಮ್ಮ ಜೊತೆಗೆ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿದೆ. ಸೊ ಅವಳಿಗೆ ಸ್ವಲ್ಪ ಫುಡ್ ಕೊಡಬೇಕಲ್ವಾ? ಸೊ ಅದಕ್ಕೆ ಅವಳ ಫೇವ್ರೆಟ್ ಪ್ಲೇಸ್ ಕುಣಿಗಲ್ ಹತ್ರ ಇರೋ ಸ್ವಾತಿ ಡೆಲಿಕೆಸಿಗೆ ಹೋಗ್ತಾ ಇದ್ದೀವಿ. Because ಅವಳಿಗೆ ಅಲ್ಲಿ ಫುಡ್ಗಿಂತ ಅಲ್ಲಿರೋ ಜಾರಬಂಡಿ, ಜೋಕಾಲಿ ಅಂದ್ರೇ ತುಂಬ ಇಷ್ಟ. ಸೊ ಅದನ್ನ ಆಡೋಕ್ಕೆ ಕಾಯ್ತಾ ಇರ್ತಾಳೆ. ಸೊ ಹಾಗೆ ಅವಳ ಫೇವ್ರೆಟ್ ಸ್ಪಾಟ್ಗೆ ಹೋದ್ವಿ. ಅವಳಿಗೆ ಒಂದು ಸ್ವಲ್ಪ ಆಡಿಸ್ಬಿಟ್ಟು, ಅವಳಿಗೆ ಹಂಗೆ ಫುಡ್ ತಿನ್ನಿಸ್ಬಿಟ್ಟು ನಾವು ನೆಕ್ಸ್ಟು ಮುಂದಿನ ಪಯಣನ ಕಂಟಿನ್ಯೂ ಮಾಡಿದ್ವಿ. ಸೊ ನೋಡಿ ನಮ್ಮ Duthi ಹೇಗೆಲ್ಲ ಆಡ್ತಾಳೆ ಅಂತ ಹೇಳಿ. ಸೊ ಈ ವ್ಲಾಗ್ ಪೂರ್ತಿ ಎಂಡ್ವರೆಗೂ ನೋಡಿ. ಸೊ ದೇವ್ರ ದರ್ಶನ ನೀವು ಮಾಡ್ಕೊಳ್ಳಿ. So welcome back to my channel.
ನೀರಿರುತ್ತೆ ನೋಡಿ. ಹತ್ಬೇಕು, ಹತ್ಬಿಡ್ ಬಾ. ಕೂಚೋ. ಅದು ಮಡ್ಸ್ಬೇಕಿತ್ತು ಅವಳು ಕಾಲು. ಏ ವಾ. ಜೋರಾಗಿ ಬೇಡ, ಇವಾಗ ಊಟ ಮಾಡಿದ್ಯಾ Duthi?
So next ಪಯಣ ಮುಂದುವರಿಸಿ ನಾವು ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ಅಲ್ಲಿ ಆಲ್ರೆಡಿ ಪೌರ್ಣಮಿ ಪೂಜೆ ಎಲ್ಲ ನಡೀತಾ ಇತ್ತು. ಸೊ ಫುಲ್ ಡೇ ದೇವಸ್ಥಾನ ಓಪನ್ ಇರುತ್ತೆ. ಸೊ ನಾವು ಆರಾಮಾಗಿ ದರ್ಶನ ಮಾಡಿಕೊಂಡು ದೇವ್ರ ಪೂಜೆನೂ ಸಹ ಮಾಡ್ಕೊಂಡ್ವಿ. ಸೊ ನೋಡ್ತಿದ್ದೀರಾ ಅನ್ಸುತ್ತೆ, ತಾಯಿ ಬನಶಂಕರಿ, ಕೋಟೆನಾಯಕನಹಳ್ಳಿ, ತಿಪಟೂರು ಹತ್ರ ಇರುವಂತಹ ದೇವಸ್ಥಾನ. ಸೊ ನೀವು ದರ್ಶನ ಮಾಡ್ಕೊಳ್ಳಿ. ಪೌರ್ಣಮಿ ಪೂಜೆ ವಿಶೇಷ ಅಲ್ಲಿ. ಸೊ ಕಣ್ ತುಂಬ್ಕೊಳ್ಳಿ. ಆ ತಾಯಿ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಕ್ರೌಡ್ ಸ್ವಲ್ಪ ಕಮ್ಮಿ ಇತ್ತು, ಯಾಕಂದರೆ ಪೌರ್ಣಮಿ ದಿನ ಗ್ರಹಣ ಇತ್ತು ಅಂತ ಹೇಳಿದಿರೋದ್ರಿಂದ, ಸ್ವಲ್ಪ ಗ್ರಹಣ ಇರೋದ್ರಿಂದ ಯಾರೂ ಹೊರಗಡೆ ಬಂದಿಲ್ಲ ಅನಿಸುತ್ತೆ. ಸೊ ಕ್ರೌಡು ಸಹ ಕಡಿಮೆ ಇತ್ತು. ನಾವು ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ, ಪೂಜೆನೂ ಸಹ ಮಾಡ್ಕೊಂಡ್ವಿ. ಅಲ್ಲಿ ಪ್ರಸಾದ ಸೇವನೆಯೂ ಸಹ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಅಲ್ಲಿ ಕೊಲ್ಲಾಪುರದಮ್ಮ ಅಂತ ಹೇಳಿ ಅಲ್ಲೇ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ದೇವಸ್ಥಾನ ಇದೆ. ಸೊ ಅಲ್ಲೂ ಸಹ ಹೋಗಿ ನಾವು ಪೂಜೆ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ಪೂಜೆ ಮಾಡಿಸಾದ್ಮೇಲೆ ನಾವು ಪ್ರಸಾದ ಸೇವನೆ ಮಾಡ್ತೀವಿ. ಇನ್ನು because 1 ಗಂಟೆ, ನಾವು 12:30ಗೆ ನಾವು ರೀಚ್ ಆಗಿದ್ವಿ. ಸೊ 1 ಗಂಟೆ ಅಷ್ಟೇ. ಸೊ ಅದಕ್ಕೆ ಪೂಜೆ ಮಾಡಿಸ್ಕೊಂಡೆ ಪ್ರಸಾದ ಸೇವನೆ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೀವಿ. ಸೊ ನಮ್ಮ ಜೊತೆನೂ ಅಷ್ಟೇ, ಆನೆ ನೋಡಿದ ತಕ್ಷಣ ಆನೆ ಮೇಲೆ ಕುತ್ಕೋತೀನಿ ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇದ್ಲು. ಅವಳಿಗೂ ಸಹ ಆನೆ ಮೇಲೆ ಕೂರಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ಕೊಲ್ಲಾಪುರದಮ್ಮಂಗೆ ಹೋದ್ವಿ. ಸೊ ನೋಡ್ತಾ ಇರಿ, ಹಾಗೆ ತೋರಿಸ್ತೀನಿ, ಅದನ್ನು ಸಹ ಆ ದೇವಿಯ ದರ್ಶನನೂ ಮಾಡಿಸ್ತೀನಿ.
ನೋಡಿಲ್ಲ ನನ್ನ.
ಸೊ ಇಲ್ಲಿ ಚಾಟಿ ಏಟು ಸಹ ಕೊಡ್ತಾರೆ. ಇದರಿಂದ ನೆಗೆಟಿವ್ ವೈಬ್ಸ್ ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಆ್ಯಂಡ್ ಅಲ್ಲಿ ದೇವಸ್ಥಾನದ ಹತ್ರ ಗಣೇಶನೂ ಸಹ ಕೂರಿಸಿದ್ರು. ಸೊ ಊರಿನವರು ಗಣೇಶ ಕೂರಿಸಿದ್ರು. ಸೊ ಹಾಗೆ ನಾವು ಆಮೇಲೆ ಅಲ್ಲಿ ಹೋಗಿ ಪೂಜೆ ಮಾಡಿಸೋಣ ಅಂತ ಹೇಳಿ ನೆಕ್ಸ್ಟ್ ನಾವು ಕೊಲ್ಲಾಪುರದ ಅಮ್ಮಂಗೆ ಹೋಗಿದ್ವಿ. ಸೊ ಹಾಗೆ ಒಂದು ಕ್ಲಿಪ್ನ ಹಾಕಿದ್ದೀನಿ ಅಷ್ಟೇ. ದೇವಸ್ಥಾನ ಗಣೇಶನ ಒಂದು ವಿಗ್ರಹನ ತುಂಬಾ ಚೆನ್ನಾಗಿತ್ತು ನೋಡೋಕೆ, ಎರಡು ಕನ್ಸಲ್ದು. ಆಮೇಲೆ ಅಲ್ಲಿ ಹೋಗೋಣ ಬನ್ನಿ, ಫಸ್ಟು ಕೊಲ್ಲಾಪುರದ ಹತ್ರ ಹೋಗೋಣ ಬನ್ನಿ. ಸೊ ಇನ್ನು ಇದೆ ಕೊಲ್ಲಾಪುರದಮ್ಮ. ಸೊ ನೋಡಿದ್ರಲ್ಲ ಗೈಸ್, ಇದೆ ಕೊಲ್ಲಾಪುರದಮ್ಮ ತಾಯಿ. ಸೊ ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಅನ್ಸುತ್ತೆ. ನಾವು ಇಲ್ಲೂ ಸಹ ಪೂಜೆ ಮಾಡಿಸ್ತೀವಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋದರೆ ಅಲ್ಲಿ ಪೆದ್ದಲಮ್ಮ ಇದೆ. ಸೊ ಅಲ್ಲಿ ಪೂಜೆ ಎಲ್ಲ ಮಾಡಿಸಿ ನಾವು ಪ್ರಸಾದ ಸೇವನೆ ಮಾಡ್ಕೊಂಡ್ವಿ. ಸೊ ನೀವು ಸಹ ತಗೊಳ್ಳಿ. ಆ್ಯಂಡ್ ಇದೇ ಬನಶಂಕರಿ ದೇವಸ್ಥಾನ, ಕೋಟೆನಾಯಕನಹಳ್ಳಿ, ತಿಪಟೂರು ಹತ್ರ ಇರೋವಂಥದ್ದು. ಸೊ ನೋಡಿ, ಹೊರಗಡೆ ವ್ಯೂ ಈ ರೀತಿ ಇದೆ ದೇವಸ್ಥಾನದ್ದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಬಾದಾಮಿ ಬನಶಂಕರಿನೂ ಫೇಮಸ್ಸು ಆ್ಯಂಡ್ ಕೋಟೆನಾಯಕನಹಳ್ಳಿ ಬನಶಂಕರಿನೂ ಸಹ ಫೇಮಸ್ ಆಗಿದೆ. ಸೊ ನೆಕ್ಸ್ಟ್ ನಾವು ಗಣೇಶ ಕೂರಿಸಿದ್ದೇವರಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ವಿ. ಆಲ್ರೆಡಿ 3:30 ಆಗೋಯಿತು. ಸೊ ನಾವು ಈಡ್ಗಾಯಿ ಹೊಡೆದು ಹಾಗೆ ಮನೆ ಹತ್ರ ಹೋಗೋಣ, ವಾಪಸ್ ರಿಟರ್ನ್ ಹೋಗೋಣ ಅಂತ ಅನ್ಕೋತಾ ಇದೀವಿ. Because 10 ಗಂಟೆಯಿಂದ ಗ್ರಹಣ ಆಗಿರೋದ್ರಿಂದ ರಿಟರ್ನ್ ಹೋಗೋಣ ಅನ್ಕೋತಿದ್ದೀವಿ. ಸೊ ನೋಡಿ, ಗಣೇಶ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿಗೂ ಸಹ ಹೋಗಿ ನಾವು ಆಶೀರ್ವಾದವನ್ನು ಪಡ್ಕೊಂಡ್ವಿ, ದೇವರ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಸೊ ಸ್ವಲ್ಪ ಮನೆಗೆ ಬೇಗ ಹೋಗೋಣ ಅಂತ ಹೇಳಿ ಹೊರಡ್ತಿದ್ವಿ. Because 10 ಗಂಟೆ ಒಳಗಡೆ ನಾವು ಮನೆ ರೀಚ್ ಆಗಬೇಕು. Because 10 ಗಂಟೆಯಿಂದ ಚಂದ್ರಗ್ರಹಣ ಅಂತ ಹೇಳಿದ್ದಾರೆ, ಯಾರೂ ಓಡಾಡೋವಾಗಿಲ್ಲ. ಅದರಿಂದ ಬೇಗನೆ ರಿಟರ್ನ್ ಆಗ್ತಾಯಿದ್ವಿ. Because ಎಲ್ಲನೂ ಪೂಜೆನೂ ಸಹ ಬೇಗ ಬೇಗ ಆಯಿತು. ಆ್ಯಕ್ಚುಲಿ ನಾವು ಮನೆ ಬಿಟ್ಟಿದ್ದು 7:30 ಆಗಿತ್ತು. ಆದರೆ ಬೇಗ ರೀಚ್ ಆದ್ವಿ, ಬೇಗ ಬೇಗ ಎಲ್ಲ ಆಯಿತು. ಎಲ್ಲ ದೇವರ ಆಶೀರ್ವಾದ ಅನಿಸುತ್ತೆ. ನಾವು ವಾಪಸ್ ಮನೆ ಕಡೆ ನಡೀತಾ ಇದ್ದೀವಿ. ಆನ್ the way ಹೋಗ್ತಾ ನಿಧಾನಕ್ಕೆ ಹೋದ್ವಿ. Because ಆ ಟೈಮ್ ಇನ್ನೂ ಇದೆ ಅಂತ ಹೇಳಿ ನಿಧಾನಕ್ಕೆ ಹೋದ್ವಿ. ಆ್ಯಂಡ್ ನೀರು ಆ್ಯಂಡ್ ವೆದರು ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ Duthi ಜ್ಯೂಸು ಜ್ಯೂಸು ಅಂತಿದ್ಲು, ಅವಳಿಗೆ ಕಬ್ಬಿನ ಜ್ಯೂಸ್ ಕೊಡಿಸಿದ್ವಿ.
ಹೆಂಗಿದೆ? ಚೆನ್ನಾಗಿದ್ಯಾ? ಬೇಗ ಬೇಗ ಕುಡಿ. ಅವಳು ಮುಟ್ಟಲಿಲ್ಲ ಅಂದ್ರೆ ಇದು ಮಾಡ್ರಿ ಹಂಗೆ.
ಹೇಗಿದ್ರು ತಿಪ್ಟೂರಿಗೆ ಬಂದಿದ್ವಿ.
ಎಲ್ಲಿ ನೋಡಿದ್ರೆ ಮುಟ್ಟುತ್ತೀನಿ ಅಂತಾಳೆ.
ಸೊ ತಿಪ್ಟೂರಲ್ಲಿ ಗಣೇಶ ಫೇಮಸ್ ಅಲ್ವಾ, ಅದಕ್ಕೆ ಹಾಗೆ ಗಣೇಶನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ, ಗಣೇಶನ ದರ್ಶನ ಪಡೆಯೋಣ ಅಂತ ಹೇಳಿ ಹೋದ್ವಿ. Because time ಇರೋದ್ರಿಂದ. ತಿಪಟೂರಲ್ಲಿ ಗಣೇಶ ಹಬ್ಬ, ಗಣೇಶ ಫೇಮಸ್ ಅಂತ ಹೇಳ್ತಾರೆ. ಸೊ ಫಸ್ಟ್ ಟೈಮ್ ನಾನು ಬಂದಿದ್ದು, ವಿಡಿಯೋಸಲ್ಲಿ ಇನ್ಸ್ಟಾದಲ್ಲೆಲ್ಲ ನೋಡಿದ್ದೆ. ಸೊ ನೋಡಿ, ನಮ್ಮ ತಿಪಟೂರಿನ ಗಣೇಶ ಹೇಗಿದೆ, ಎಷ್ಟು ದೊಡ್ಡದಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಗಣೇಶನ ಆಶೀರ್ವಾದ ಪಡ್ಕೊಂಡು ನಾವು ವಾಪಸ್ ಮನೆ ಕಡೆ ನಡೆದ್ವಿ. ಸೊ ನೀವು ನೋಡ್ತಿದ್ರ ಅನಿಸುತ್ತೆ. ಆ ಗಣೇಶ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಿಸಲಿ. ಆ್ಯಂಡ್ ವಿಘ್ನ ವಿನಾಶಕ ಅಂತಲೇ ಕರಿತೀವಿ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನಮ್ಮ Duthi ಅಂತೂ ಫುಲ್ ಖುಷಿಯಾಗಿದ್ಲು. ದೊಡ್ಡ ಹಾಲಿರೋದ್ರಿಂದ ಫುಲ್ ಕುಣಿದು ಕುಪ್ಪಳಿಸ್ತಿದ್ಲು, ಜಂಪ್ ಮೇಲೆ ಜಂಪ್ ಮಾಡ್ತಾನೇ ಇದ್ಲು. ಸೊ ಅವಳು ಫುಲ್ ಖುಷಿ ಆಗೋಯ್ತು ಹೊರಗಡೆ ಬಂದಿದ್ದು ಮತ್ತು ದೇವಸ್ಥಾನದಲ್ಲಿ ಇದ್ದಿದ್ದು ಆ ಸ್ಪೇಸು ಎಲ್ಲ ತುಂಬಾ ಖುಷಿ ಆಯಿತು.
ಕಾಲು ನೋವ್ತಿಲ್ವ ಇವಾಗ? ನಡಿಯೋದು ಮಾತ್ರ ಕಾಲು ನೋವು.
ಸೊ ನಾವು ದೇವ್ರ ದರ್ಶನನ ಪಡ್ಕೊಂಡು ವಾಪಸ್ಸು ಮನೆ ಕಡೆ ನಡೆದ್ವಿ.
ಹಾಯ್ ಹಾಯ್, ನಾನು ಪಾಚಿ ಮಾಡಿದ್ದೀನಿ.
ಆಯ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡಿ. ನಾನು ನಿದ್ದೆ ಬಂದಿದೆ, ಪಾಚಿ ಮಾಡ್ತಾ ಇದ್ದೀನಿ. ಹಾ, ನೀವು ಎಲ್ಲ ಪಾಚಿ ಮಾಡಿ. Okay, see you in the next video. Bye.
On the way ಹೋಗಿ ಹಂಗೆ ನೀರು ಸಿಕ್ತು. ಸೊ ನಮ್ಮ ಜೊತೆ ತಪ ತಪ ಅಂತಿದ್ಲ, ಅದಕ್ಕೆ ನೀರ ಹತ್ರ ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ನಿಯರೆಸ್ಟ್ ಒಂದು 5 ನಿಮಿಷ ಇದ್ದು ವಾಪಸ್ ಬಂದ್ವಿ. ಅವಳು ಸ್ವಲ್ಪ ನೀರಲ್ಲಿ ಆಡ್ಸೋಣ ಅಂತ ಹೇಳಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು ನೀರು, ತುಂಬಾ ಫ್ರೆಶ್ ಇತ್ತು ಆ್ಯಂಡ್ ಫೋರ್ಸ್ ಇತ್ತು ನೀರು. ಹಾಗೆ ನೋಡಿಕೊಂಡು ವಾಪಸ್ ನಾವು ರಿಟರ್ನ್ ಆದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾವ ಕಂಟೆಂಟ್ ಬೇಕು ಅಂತ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ನನಗೆ ಏನಾದರೂ ಒಂದು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಒಂದಿಗೆ ಮತ್ತೊಂದು ಕಂಟೆಂಟ್ಗಳೊಂದಿಗೆ ಸಿಗ್ತಾನೆ ಇರ್ತೀನಿ. ಆ್ಯಂಡ್ ಪೂರ್ತಿ ವಿಡಿಯೋ ನೋಡಿ. Thank you all, bye, see you next video.
Pant ಯಾವ ಆಯ್ತು ಅವಳ್ದು?